ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಕರ್ಣನ ಅಮ್ಮನ ಫೋಟೋ ರಿವೀಲ್ ಆಗ್ತದೆ. ಜೊತೆಗೆ ಆ ಕಡೆ ಕರ್ಣನ ಅಮ್ಮ ರಾಧಾ ಕೂಡ ಅನುರಾಧ ಅನ್ನೋದನ್ನು ಅವರು ಕೂಡ ಫೋಟೋ ಮುಖಾಂತರ ಇಲ್ಲಿ ಕರ್ಣನ ಅಮ್ಮ ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಈ ಕಡೆ ವಿಷಯನ ಕೊಟ್ಟೆ ಬಿಟ್ರೆ ಸಾಹಿತ್ಯನೇ ಕೊಟ್ಬಿಟ್ಲಲ್ಲ ಕರ್ಣಂಗೆ ವಿಷದ ಊಟನ. ಏನಾಯಿತು? ಈ ಕಡೆ ಸಾಹಿತ್ಯ ಮೇಲೆ ಲವ್ ಆಗ್ತಿದೆ ಆ ಕರ್ಣಂಗೆ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯನ ಕಾಪಾಡಬೇಕು ಅಂತ ಕರ್ಣ ಅಂದ್ಕೊಂಡಿದ್ದಾರೆ. Because ಅಲ್ಲಿ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದಾರೆ ಕರ್ಣ, ನಾನು ಎಂದೂ ಕೂಡ ಸಾಹಿತ್ಯ ಅವ್ರ ಕೈ ಬಿಡುವುದಿಲ್ಲ, ಅವ್ರು ಯಾವತ್ತೂ ಖುಷಿಯಾಗಿರೋ ಹೋಗೆ ನೋಡ್ಕೋತೀನಿ ಅಂತ. ಅದಕ್ಕೋಸ್ಕರನೇ ಮದುವೆ ಮಾಡಿಸ್ಬೇಕು ಅಂತ ಮನೆಗೆ ಬಂದರು. ಆದರೆ ಯಾರಿಗೂ ಕೂಡ ಕರ್ಣನ ಉದ್ದೇಶ ಅರ್ಥ ಆಗ್ತಿಲ್ಲ, ಇನ್ಫ್ಯಾಕ್ಟ್ ಸಾಹಿತ್ಯಗೂ ಕೂಡ. ಆದರೆ ಇಲ್ಲಿ ಕರ್ಣ ಸಾಹಿತ್ಯಗೆ ತೊಂದರೆ ಕೊಡ್ತಿರೋ ಗ್ರೀಷ್ಮ ಹಾಗೆ ಅವರಮ್ಮ ನಳಿನಾನಂತೂ ಸುಮ್ಮನೆ ಬಿಡ್ತಿಲ್ಲ. ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆ ವಿಡಿಯೋನ ತೋರಿಸೋದ್ರ ಮುಖಾಂತರ ಹೇಗೆ ಬೇಕೋ ಹಾಗೆ ಆಡಿಸ್ತಿದ್ದಾರೆ. ಇದರಿಂದ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಅಮ್ಮ ಮಗಳು ಇಬ್ಬರು ಕೂಡ. ಹಾಗಾಗಿ ಇಲ್ಲಿ ಅವನು ಸಾಯೋ ತನಕ ಸಾಹಿತ್ಯಗೆ ಯಾವುದೇ ತೊಂದರೆ ಆಗೋಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳ್ದ. ಅಂದಮೇಲೆ ಅವನು ಬದುಕಿದ್ರೆ ತಾನೇ, ಅವ್ನು ಸತ್ಯ ಹೋಗ್ಬಿಟ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿಬಿಡುತ್ತೆ ಅಂತ ನಳಿನವರು ಯೋಚನೆ ಮಾಡಿಬಿಡ್ತಾರೆ. ಹಾಗಾಗಿ ನಳಿನವರು ಸಾಹಿತ್ಯಗೆ ತೊಂದರೆ ಕೊಡಬಾರ್ದು ಅಂತ ಕಾಪಾಡ್ಕೊಂಡು ಇಲ್ಲಿರೋನು ಇಲ್ಲಿಂದ ತೊಲಗಿ ಹೋಗಬೇಕು ಅಂದ್ರೆ ಮನೆಯಿಂದ ತೊಲಗಲ್ಲ, ಇಡೀ ಪ್ರಪಂಚದಿಂದನೇ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅವನಿಗೆ ವಿಷ ಹಾಕಿ ಊಟ ಕೊಡೋಕೆ ಸಿದ್ಧಪಡಿಸ್ಕೊತಿದ್ದಾರೆ. ಆದರೆ ಇಲ್ಲಿ ಗ್ರೀಷ್ಮ, ಅಮ್ಮ ಬೇಡ ಅಮ್ಮ, ಯಾಕಮ್ಮ ಇಂಥ ಕೆಲಸ ಮಾಡ್ತಿದ್ಯಾ, ಬೇಡ ಅಮ್ಮ, ಆಮೇಲೆ ಸಿಕ್ಕಾಕೊಂಡ್ರೆ ಮುಗೀತು ಕತೆ ಅಂತ ಹೇಳ್ತಿದ್ರೆ, ನೋಡು ನಾವು ಯುದ್ಧಕ್ಕೆ ಬಂದಮೇಲೆ ಗೆಲ್ಲೇಬೇಕಾಗತ್ತೆ, ಎದುರಾಳಿಗೆ ಮುಂದೆ ಚೂರಿ ಹಾಕೋಕ್ಕಾಗಲಿಲ್ಲ, ಎದೆ ಬಿಗ್ದು ಗೆಲ್ಲೋಕ್ಕಾಗಲಿಲ್ಲ ಅಂದರೆ ಹಿಂದೆನಿಂದನಾದರೂ ನಾವು ಚೂರಿ ಹಾಕಿ ಗೆಲ್ಲಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಸೋಲ್ಬಾರ್ದು. ಯುದ್ಧದಲ್ಲಿ ಹೇಗೆ ಗೆದ್ವಿ ಏನು ಅನ್ನೋದಿಲ್ಲ, ಜಸ್ಟ್ ಗೆದ್ವಾ ಇಲ್ವಾ ಅನ್ನೋದಷ್ಟೇ ಮುಖ್ಯ. ಯಾರು ಹೇಗೆ ಗೆದ್ರಿ ಅಂತ ಕೇಳೋದಿಲ್ಲ. ಹಾಗಾಗಿ ಈ ಕರ್ಣನಿಂದ ನಾವು ಬಚಾವಾಗಬೇಕು ಅಂತ ಅಂದ್ಕೊಂಡ್ರೆ ಅವನ್ನ ಮುಗಿಸ್ಲೇಬೇಕು ಅಂತ ಹೇಳ್ತಿದ್ದಾರೆ. ಅಮ್ಮ ಜಸ್ಟ್ ಸಾಹಿತ್ಯ ಮೊಬೈಲ್ನ ಕಳುವ ಮಾಡಿ ಎಸೆದಕ್ಕೆ ಅಷ್ಟೆಲ್ಲ ಮಾಡಿ ನಮ್ಮನ್ನು ಆ ಒಂದು ಕಸದ ರಾಶಿ ಕರ್ಕೊಂಡೋಗಿ ಅಷ್ಟೆಲ್ಲ ಹುಡುಕಿಸಿ ಅಷ್ಟೆಲ್ಲ ತೊಂದರೆ ಕೊಟ್ಟ. ಅಂಥದ್ರಲ್ಲಿ ನಾವೇನಾದರೂ ಅವನು ಊಟಕ್ಕೆ ವಿಷ ಹಾಕಿದ್ದೀವಿ ಅಂತ ಗೊತ್ತಾದರೆ ಕರ್ಣ ಖಂಡಿತ ಸುಮ್ಮನಿರ್ತಾನಮ್ಮ, ಖಂಡಿತ ಬಿಡೋದಿಲ್ಲ ಅಮ್ಮ, ಮುಗಿಸ್ಬಿಡ್ತಾನೆ ನಮ್ಮ ಕತೆನ. ಫೋಟೋ ವೀಡಿಯೋ ಇಟ್ಕೊಂಡು ಅಪ್ಪಂಗೆಲ್ಲ ತೋರಿಸ್ತಾನೆ ಅಂದಾಗ ಅಲ್ವಾ, ಅವ್ನು ವೀಡಿಯೋ ಇಟ್ಕೊಂಡು ನಮ್ಮನ್ನು ಆಟ ಆಡಿಸ್ತಿದ್ದಾನೆ. ಒಂದಲ್ಲ ಒಂದಿನ ಇವಾಗ ಆಟ ಆಡಿಸ್ತಿದ್ದಾನೆ, ಒಂದಲ್ಲ ಒಂದಿನ ಖಂಡಿತ ವಿಶ್ವನ ನಿಮ್ಮಪ್ಪಂಗೆ ಹೇಳ್ತಾನೆ. ಆಮೇಲೆ ನಮ್ಮ ಕತೆ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ಯಾ, ನಿಮ್ಮಪ್ಪ ನಮ್ಮ ಕತೆನ ಮುಗಿಸ್ಬಿಡ್ತಾರೆ. ಅದಕ್ಕೂ ಮುನ್ನ ಆ ಕರ್ಣನ ಕತೆನೇ ಮುಗಿಸ್ಬಿಟ್ರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಹೇಳಿ ಮಗಳು ಹೇಳಿದ್ರು ಕೂಡ ಅವನನ್ನು ಮುಗಿಸೇ ತೀರೋದು ಅಂತ ಡಿಸೈಡ್ ಮಾಡಿದ್ದೆ. ಸಾಂಬಾರ್ ಒಳಗಡೆ ವಿಷ ಬೆರೆಸ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದ್ಬಿಡ್ತಾಳೆ. ಏನು ಮಾಡ್ತಿದ್ದೀರಾ ಅಂತ. ಅಯ್ಯೋ ಅದು ಸಾಹಿತ್ಯ ಅಡುಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಇಷ್ಟು ಬೇಗ ಅಡುಗೆನಾ ಅಂತ ಸಾಹಿತ್ಯ ಕೇಳ್ತಿದ್ರೆ, ಇವತ್ತು ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಪೂಜೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾವು ಎಲ್ಲರೂ ಕೂಡ ಮನೆಯವ್ರು ಹೋಗ್ತಿದ್ದೀವಿ, ಅದಕ್ಕೋಸ್ಕರ ಸಾಂಬಾರು ಮಾಡಿ ಇಡೋಣ ಅಂತ ಇಟ್ಬಿಟ್ಟೆ ಅಷ್ಟೇ. ನೋಡು ಸಾಹಿತ್ಯ, ಆ ಕರ್ಣಂಗೆ ತೊಗೊಂಡೋಗಿ ಊಟ ಕೊಟ್ಬಿಡು, ಯಾಕಂದರೆ ನಾವು ಯಾರೂ ಮನೇಲಿ ಇರೋದಿಲ್ಲ ಅಲ್ವಾ, ಹಾಗಾಗಿ ಅವ್ನಿಗೆ ಊಟ ಕೊಟ್ಬಿಡು, ಅವ್ನು ಊಟ ಮಾಡ್ಕೊಳ್ಳಿ, ನಾವೆಲ್ಲರೂ ಕೂಡ ಬಂದಮೇಲೆ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಾರೆ. ಸರಿ ಅಮ್ಮ ಚಿಕ್ಕಮ್ಮ ಅಂತ ಹೇಳ್ತಾಳೆ ಸಾಹಿತ್ಯ ಕೂಡ. ನಂತರ ಅವನಿಗೆ ಸಾಂಬಾರನ್ನ ಪದೇ ಪದೇ ಕೇಳ್ತಿರ್ತಾನೆ ಅಂತ ಹೇಳಿ ಅನ್ನ ಸಾಂಬಾರು ಹಾಕೊಟ್ಟು ಇದನ್ನು ಕೊಡು, ಮತ್ತಷ್ಟು ಸಾಂಬಾರನ್ನ ಕೊಟ್ಬಿಡು, ಮತ್ತೆ ಮತ್ತೆ ಕೇಳ್ತಿರ್ತಾನೆ, ಅವ್ನಿಗೆ ಅಭ್ಯಾಸ ಇದೆ ಅಂತ ಹೇಳಿ ಅನ್ನ ಸಾಂಬಾರ್ ಜೊತೆಗೆ ಮತ್ತಷ್ಟು ಸಾಂಬಾರನ್ನ ಕೂಡ ಕೊಟ್ಟು ಕಳಿಸ್ತಾರೆ. ಮುಗೀತು ಆ ಕರ್ಣನ ಕತೆ, ಇನ್ನು ಯಾವುದೇ ಕಾರಣಕ್ಕೂ ಅವ್ನು ಬದುಕುಳಿಯೋ ಚಾನ್ಸೇ ಇಲ್ಲ ಅಂತ ಹೇಳಿ ನಳಿನವರು ಖುಷಿ ಪಡ್ತಿದ್ದಾರೆ. ಆ ಕಡೆ ರಾಜೇಂದ್ರ ಅವರು ಫೋನ್ ಮಾಡಿ ಬರ್ತಾರೆ. ಟೇಬಲ್ ಮೇಲೆ ಅವರ ಹೆಂಡತಿ ಫೋಟೋ ಪೀಸಸ್ ಇರುತ್ತೆ. ಏನಪ್ಪ ಆಯಿತು, ನನ್ನ ಹೆಂಡತಿ ಫೋಟೋ ಪೀಸ್ ಕಾಣಿಸ್ತಿಲ್ವಲ್ಲ ಅಂತ ತಡಬಡಿಸಿ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ಪಾಪಮ್ಮ ಬರ್ತಾರೆ. ನನ್ನ ಹೆಂಡತಿ ಅನು ಫೋಟೋ ಪೀಸಸ್ ಇಲ್ಲಿತ್ತು ನೋಡಿದ್ಯಾ ಪಾಪಮ್ಮ ಅಂದಾಗ, ಅಯ್ಯೋ ಇಲ್ಲ ರಾಜೀವ, ನಾನೇ ಹೇಗೆ ನೋಡ್ಲಿ ರಾಜೇಂದ್ರ ಅಂತಿದ್ದಾರೆ. ಅಷ್ಟರಲ್ಲಿ ಏನಾಯ್ತು ಏನು ಮತ್ತೆ ಇನ್ನೊಂದೇನಾದರೂ ರಾಧಾ ಅಂತನಾ ಅಂತ ಆಯಿ ಕೂಡ ಬಂದಾಗ, ನೀವೇ ಅಲ್ವಾ ನನ್ನ ಅನು ಫೋಟೋ ಪೀಸಸ್ ಎತ್ಕೊಂಡಿರೋದು, ನನಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ಹೆಂಡತಿ ಫೋಟೋ ಪೀಸಸ್ ಎತ್ಕೊಂಡಿರೋದು ನೀವೇನೇ ಕೊಡಿ ಅಂತ ಕೇಳ್ತಿದ್ದಾರೆ. ಏನೇ ಅಪ್ಪ ಹೇಳ್ತಿದ್ಯಾ, ನಾನು ಯಾಕೆ ಎತ್ಕೊಳ್ಳಿ, ಅವಳ ಫೋಟೋ ಪೀಸಸ್ನ ನಾನೇನೂ ಕೂಡ ಎತ್ಕೊಂಡಿಲ್ಲ ಅಂತ ಆಯಿ ಹೇಳ್ತಿದ್ರು. ಇಲ್ಲಿ ರಾಜೇಂದ್ರ ಅವರು ನೀವೇ ನೀವೇ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅರುಂಧತಿ ಅವ್ರು ಬರ್ತಾರೆ. ನಾನು ಎತ್ಕೊಂಡಿದ್ದು ಅಂತಿದ್ದಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ, ಏನಪ್ಪಾ ಇದು ಅರುಂಧತಿ ಎತ್ಕೊಂಡ್ಲಾ ಅಂತ. ನಂತರ ನಾನೇ ಎತ್ಕೊಂಡಿದ್ದು ಅಂದಾಗ, ಯಾಕೆ ಎತ್ಕೊಂಡೆ ಅದನ್ನು, ಅದು ಒಂದೇ ಪೀಸಸ್ ಫೋಟೋ ಪೀಸಸ್ ನನ್ನ ಹತ್ರ ಇದ್ದಿದ್ದು ಅನುನ ಅಂದಾಗ, ಹೌದು ನನಗೂ ಕೂಡ ಗೊತ್ತಿತ್ತು, ನೀವು ಆ ಫೋಟೋ ಪೀಸಸ್ನ ನೋಡಿಕೊಂಡು ಕಳೆದದನ್ನು ನೋವು ಪಡ್ತದನ್ನು ನನ್ನಿಂದ ನೋಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರನೇ ಆ ಫೋಟೋ ಪೀಸಸ್ನ ತೊಗೊಂಡೋಗಿ ಜೋಡ್ಸೋಣ ಅಂತ ತೊಗೊಂಡೋಗಿದ್ದೆ, ತೊಗೊಳ್ಳಿ ಅಂತ ಹೇಳಿ ಫೋಟೋ ಮಾಡಿ ಅದನ್ನು ಕೊಟ್ಟು ಟೇಬಲ್ ಮೇಲೆ ಇಡ್ತಾರೆ. ಅದನ್ನು ನೋಡಿದ್ದೆ ತುಂಬಾ ಖುಷಿ ಆಗ್ತದೆ ರಾಜೇಂದ್ರ ಅವ್ರಿಗೆ. ಆದರೆ ಇನ್ನೊಂದು ಪೀಸ್ ಮಿಸ್ ಆಗಿತ್ತು, ಹಾಗಾಗಿ ಅಲ್ಲಿ ಖಾಲಿ ಇದೆ ಅಂತ ಹೇಳ್ತಾರೆ. ಅವ್ರ ಹತ್ರ ಒಂದು ಪೀಸ್ ಇರುತ್ತೆ, ಅದನ್ನು ತೆಗೆದು ಮೇಲಿಡ್ತಾರೆ. ಅದ್ರ ಮುಖಾಂತರ ಇಲ್ಲಿ ಕರ್ಣನ ಅಮ್ಮ ಯಾರು ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಅಮ್ಮ ಬೇರೆ ಯಾರು ಅಲ್ಲ, ನಾವು ಅನ್ಕೊಂಡಾಗೆ ಸಾಹಿತ್ಯ ಟೀಚರ್ ಅನುರಾಧ ಅವರ. ನಮ್ಮ ಪ್ರಿಡಿಕ್ಷನ್ ಸತ್ಯವಾಗಿದೆ. ಅನುರಾಧ ಅವರ ಸಾಹಿತ್ಯ ಟೀಚರ್ ಕರ್ಣನ ಅಮ್ಮ ಆಗಿದ್ದಾರೆ, ರಾಜೇಂದ್ರ ಅವರ ಮೊದಲ ಹೆಂಡತಿ ಆಗಿದ್ದಾರೆ. ಆ ಫೋಟೋನ ನೋಡಿದೆ ಅವ್ರಿಗೆ ಖುಷಿ ಆಗ್ತದೆ. ತುಂಬ thanks Arundhati, ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತ. ಪರವಾಗಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ರಾಜೇಂದ್ರ ಅವರು, ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದೆ ನಂಗೆ ಗೊತ್ತಾ ಅನು, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಇವತ್ತು ನಾನು ನಿನ್ನ ನೋಡಿದೆ, ಆದರೆ ನಿನ್ನ ಜೊತೆ ಮಾತಾಡಬೇಕು ಅಂದ್ಕೊಳ್ಳೋಷ್ಟರಲ್ಲಿ ನೀನು ಕಣ್ಮರೆ ಆಗ್ಬಿಟ್ಟೆ, ಮಿಂಚಿನಂತೆ ಹೋಗ್ಬಿಟ್ಟೆ. ಆದರೆ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ ನಿನ್ನ ನೋಡಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದರೆ ನಿನ್ನ ಮಗ ನನ್ನ ಮಾತೇ ಕೇಳೋದಿಲ್ಲ, ಏನು ಮಾಡಲಿ ನಾನು? ನೀನಿದ್ದಿದ್ರೆ ಖಂಡಿತ ಎಲ್ಲ ಕೂಡ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಹೆಂಡತಿನ ನೆನಪು ಮಾಡಿಕೊಂಡು ಮಾತಾಡ್ತಿದ್ರೆ, ಆ ಕಡೆ ಕರ್ಣನ ಅಮ್ಮ ಅನುರಾಧ ಟೀಚರ್ ಕೂಡ ಅವರ ಒಂದು ಟ್ರಂಕಲ್ಲಿ ಅವರ ಹಳೆ ಮೆಮೊರೀಸನ್ನು ಓಪನ್ ಮಾಡಿ ಅವರು ಕೂಡ ತಮ್ಮ ಹಳೆ ನೆನಪುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ಆ ಟ್ರಂಕನ್ನು ಓಪನ್ ಮಾಡಿದೆ, ಅಲ್ಲೂ ಕೂಡ ರಾಜೇಂದ್ರ ಅವರ ಫೋಟೋ, ಅಂದರೆ ಕರ್ಣನ ಅಪ್ಪನ ಫೋಟೋನ ನೋಡ್ತಾ, ರಾಜು, ನಾನು ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದೀನಿ, ನೀನು ತುಂಬಾ ನೆನಪಾಗ್ತೀಯ, ಆದರೆ ನೋಡುವ ಅದೃಷ್ಟ ನನಗಿಲ್ಲ, ಎಂಥ ಪರಿಸ್ಥಿತಿ ಅಲ್ವಾ ನಂದು. ಇಲ್ಲಿ ನಾನು ನಿನ್ನ ಅನು ರಾಧಾ ಟೀಚರ್ ಆಗಿ ಬದುಕ್ತಾ ಇದ್ದೀನಿ, ಅನುರಾಧ ನಿನ್ನ ಅನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನನ್ನು ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಮಿಸ್ ಮಾಡ್ಕೋತೀನಿ, ನಿನ್ನ ನೋಡಬೇಕು ಅಂತ ಎಷ್ಟೆಲ್ಲ ಅನಿಸುತ್ತೆ, ಆದರೆ ನೋಡೋ ಪರಿಸ್ಥಿತಿ ನಂದಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಜೊತೆಗೆ ತಮ್ಮ ಫ್ಯಾಮಿಲಿ ಫೋಟೋನ ಓಪನ್ ಮಾಡ್ತಾರೆ. ಅದರಲ್ಲಿ ಕಾರಣ ಒಂದು ಪುಟ್ಟ ಮಗು, 2 ವರ್ಷದ ಮಗು, ಮೂವರು ಕೂಡ ಫೋಟೋ ಹೊಡ್ಸ್ಕೊಂಡಿರ್ತಾರೆ. ನನ್ನ ಮಗ ಹೇಗಿದ್ದಾನೆ, ನನ್ನ ಮಗನ ನೋಡಬೇಕು ಅಂತೆಲ್ಲ ಎಷ್ಟೆಲ್ಲ ಆಸೆ ಆಗುತ್ತೆ ಗೊತ್ತಾ? ನನ್ನ ಮಗ ಹೇಗಿದ್ದಾನೆ ರಾಜೇಂದ್ರ, ನನ್ನ ಮಗ ತುಂಬ ಎತ್ತರಕ್ಕೆ ಬೆಳೆದಿರ್ತಾನಲ್ವ ಈಗ ಅಂತ ಹೇಳಿ ಮಗನ ನೆನಪು ಮಾಡ್ಕೋತಿದ್ದಾರೆ. ಫೈನಲಿ ಇಲ್ಲಿ ಅಮ್ಮ ಅನುರಾಧ ಟೀಚರ್ ಅನ್ನೋದು ಕನ್ಫರ್ಮ್ ಆಗಿದೆ. ನಂತರ ಆ ಕಡೆ ಸಾಹಿತ್ಯ ಕರ್ಣ ಅವ್ರಿಗೆ ಊಟ ತಗೊಂಡು ಹೋದಾಗ, ಅಯ್ಯೋ ನಾನೇ ನಿಮ್ಮನ್ನು ನೋಡಬೇಕು ಅಂತ ಬರ್ತಿದ್ದೆ, ಅಷ್ಟ್ರಲ್ಲಿ ನೀವೇ ಬಂದುಬಿಟ್ರಲ್ಲ, ಇರಿ ಒಂದು ನಿಮಿಷ ಅಂತ ಫೋಟೋ ತಗೋತಾರೆ. ಯಾಕೆ ಇನ್ನು ನನ್ನ ಫೋಟೋ ಯಾಕೆ ಕ್ಲಿಕ್ ಮಾಡ್ತಿದ್ರ ಅಂದಾಗ, ಇಲ್ಲಿ ಮ್ಯಾಟ್ರಿಮೋನಿಯಲ್ಗೆ ನಿಮ್ಮ ಫೋಟೋ ಹಾಕೋದಕ್ಕೆ ಅಂದಾಗ, ಯಾರು ಹೇಳಿದ್ದು ನಿಮಗೆ ನನ್ನನ್ನು ಮದುವೆ ಮಾಡಿಸಿ ಅಂತ, ಸುಮ್ಮನೆ ನಿಮ್ದನ್ನು ನೀವು ನೋಡ್ಕೊಳ್ಳೋಕ್ಕಾಗಲ್ವಾ, ಸುಮ್ಮನೆ ಊಟ ತಗೊಳ್ಳಿ ಅಂತ ಹೇಳ್ತಾರೆ. ಏನಪ್ಪ ಇದು ಇಷ್ಟು ಬೇಗ ಊಟನ ಅಂತ ಹೇಳಿದಕ್ಕೆ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಬರೋದು ತಡ ಆಗುತ್ತೆ ಅದಕ್ಕೋಸ್ಕರ ಅಂದಾಗ, ನಾನು ಕೂಡ ಬರ್ತೀನಿ ನಿಮ್ಮ ಜೊತೆ ದೇವಸ್ಥಾನಕ್ಕೆ. ಅವತ್ತು ನೋಡಿ ನಿಮ್ಮ ಚಿಕ್ಕಮ್ಮನ ಜೊತೆ ಹೋಗಿ ಏನಾಗಿತ್ತು ಅಂದಾಗ, ನೀವೇನು ಬರಬೇಕಾಗಲ್ಲ, ಇದು ನಮ್ಮ ಬೀದಿದು ದೇವಸ್ಥಾನದಲ್ಲಿ ಆಗ್ತಿರೋ ಪೂಜೆ, ನಮ್ಮ ಬೀದಿ ಜನ ಹೋಗ್ತಾರೆ, ಜೊತೆಗೆ ನನ್ನ ಚಿಕ್ಕಮ್ಮ ನಮ್ಮ ಮನೆಯವ್ರು ಎಲ್ಲರೂ ಕೂಡ ಹೋಗ್ತಿದ್ದೀವಿ ಅಂದಾಗ, ಹೌದಾ ಸರಿ ಆಯಿತು ಬಿಡಿ, ನೀವೆಲ್ಲರೂ ಕೂಡ ಹೋಗಿ, ನಾನು ಈ ಬಾರಿ ಬರೋದಿಲ್ಲ, ಆದರೆ ಇದು ಒಂದ್ಸತಿ ಅಷ್ಟೇ ಬರೋದಿಲ್ಲ ಅಂತ ಹೇಳಿ ಊಟ ಮಾಡೋಕೆ ಹೋಗ್ತಾರೆ. ಅಷ್ಟರಲ್ಲಿ ಊಟ ಮಾಡೇ ಬಿಡ್ತಾರೆ ಅನ್ಸುತ್ತೆ. ಅಷ್ಟರಲ್ಲಿ ಸಾಹಿತ್ಯನ ನೋಡಿದೆ ಹಾಗೆ ಕ್ಲೀನ್ ಬೋಲ್ಡ್ ಆಗ್ತಿದ್ದಾರೆ. ನಂತರ ಏನದು ಅಂತ ಕರೆದದಕ್ಕೆ ಸಾಹಿತ್ಯ ಕೇಳಿದಕ್ಕೆ ಏನೂ ಇಲ್ಲ ಅಂತಾರೆ. ನಂತರ ಊಟನ ಮಾಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ವಿಶ್ವಪ್ರಾಶನ ಆಗಿರ್ತಕ್ಕಂಥ ಊಟನ ಮಾಡಿದ ಕರ್ಣನ ಸ್ಥಿತಿಯನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.